ನಾನು ಜಾಸ್ತಿ ಅನ್ನೋ ವಿಷಯ ತಗೊಂಡು ನಾ ಟೈಮ್ ತಗೊಂಗಿಲ್ಲ. ಏನ ಧರ್ಮ ಕರ್ಮದೊಳಗೆ ಒಂದು ಸ್ವಲ್ಪ ಮಾತಾಡ್ತೀನಿ, ಯಾರೋ ದಾನ್ಲಿ ಮಾಡ್ಕೋಬೇಡ್ರ. ಟೈಮ್ ಹತ್ರ ಐದೇ ನಿಮಿಷದೊಳಗೆ ಮುಗಿಸ್ತೀನಿ, ಹೌದಲ್ಲ?
ಹಾ ಹಾ ಏನೈತ್ರಿಪ್ಪ?
ಆ ಎಲ್ಲೋಣ ನಮ್ಮ ಸರ್ಜೋಡಿ ಸಂಘದ ಹಿರಿಯ ಕಲವಂತರು ಯಾವ್ದು ಹಿಡ್ದಾರ?
ಹಾ ಹಾ ಯಾವ್ದು ಹಿಡ್ದಾರಿಪ್ಪ?
ಧರ್ಮ ಹಿಡ್ದಾರ ಖರೆ, ವಿಷಯ ಹ್ಯಾಂಗ ಬೆಳೆಸ್ಬೇಕು ಎಲ್ಲೋಣ?
ಹಾ ಧರ್ಮ ಹಿಡ್ದಾರಿಪ್ಪ. ಹಾ ಹೆಂಗ್ ಬೆಳೆಸ್ಬೇಕ್ರಿಪ್ಪ?
ಇಬ್ಬರು ಅಣ್ಣತಮ್ಮರು ಇದ್ರಪ್ಪ ಅಂತಂದ್ರೆ ಇಬ್ಬರು ಅಣ್ಣತಮ್ಮರಿಗೆ ನಾಲ್ಕು ನಾಲ್ಕು ಎಕರೆ ಹೊಲ ಕೊಟ್ಟಾರ, ಹೌದಲ್ಲ?
ಹೌದು ಹೌದು ಕೊಟ್ಟಾರಿಪ್ಪ. ಹಾ ಹಾ
ಕೊಟ್ಟಾರಪ್ಪ ಅಂತಂದ್ರ ಆ ತಮ್ಮನ ಹೊಲದಾಗ ಆ ಅಣ್ಣ ಕಾಲಿಟ್ಟಿರಬಾರ್ದು, ಅಣ್ಣನ ಹೊಲದಾಗ ತಮ್ಮ ಕಾಲಿಟ್ಟಿರಬಾರ್ದು.
ತಮ್ಮ ಕಾಲಿಟ್ಟಿರ್ಬೋದು. ಹೌದು ಹೌದಲ್ರಿಪ್ಪ, ಬೆಳೆಸ್ಬೇಕ್ರಿಪ್ಪ.
ಹ್ಯಾಂಗ ವಿಷಯಗಳನ್ನ ಉಪಯೋಗಿಸ್ಬೇಕು, ಹೌದಲ್ಲ?
ಹಾ ಹಾ ಹೌದು.
ಆ ನಮ್ಮ ಸೋಮ ಮಾಸ್ತರ್ ಅವರು ವಿಷಯ ಬಳಸಿದರು.
ಏನಂತ ಬೆಳೆಸ್ತೀರಿಪ್ಪ?
ಯಾವ್ಯಾವ ವಿಷಯ ಪ್ರತಿಪಾದನೆ ಮಾಡಿದ್ರು?
ಹಾ ಹಾ
ಕೃಷ್ಣ ಪರಮಾತ್ಮನ್ ಹೇಳಿದ್ರು.
ಹೌದೌದು ಹೇಳಿದ್ರಿಪ್ಪ.
ಒಂದ್ ಹೇಳ್ಯಾರ, ಇನ್ನ ಹೇಮರೆಡ್ಡಿ ಮಲ್ಲಮ್ಮಂದ್ ಹೇಳಿದ್ರು, ಸತ್ಯವನ ಸಾವಿತ್ರಿನ ಹೇಳಿದ್ರು, ಹೌದಲ್ಲ?
ಹಾ ಹೌದು ಹೌದು. ಹಾ ಹಾ ಹಾ
ಸರ್ ಅವರ ಇಲ್ಲಿ ವಿಷಯ ಬೆಳೆಸಿರಿ ಖರೆ, ಬಾಳ ನಾಡೆಲ್ಲ ತಿರುಗಾಡ್ರಿ,
ಹಾ ಎಲ್ಲ ಕಡೆ ತಿರುಗಾಡಿ ಹಾಡಿಕೆ ಮಾಡಿರಿ.
ಬಹಳ ಶಾಣೆ ಆಗಿರತ್ ಹೇಳಿ ನೀವು ಇದು ಮಾಡಕ್ ಹೋಗ್ಬ್ಯಾಡ್ರಿ.
ಹೌದು ಹೌದು
ವಿಷಯ ಬೆಳೆಸಿದ್ರ ಧರ್ಮ ಹೆಚ್ಚಾಗಿತ್ತಪ್ಪ ಅಂತಂದ್ರೆ ಇನ್ನು ವಿಷಯ ಬೆಳೆಸಿರ್ತಕ್ಕಂಥ ವಿಷಯದೊಳಗ ಕನಿಷ್ಠ ಆಗಿರ್ಬೇಕು. ಕ ಯಾವುದು? ಕರ್ಮ.
ಹೌದು ಹೌದು.
ಕರ್ಮ ಕನಿಷ್ಠ ಆಗಿ ಅಲ್ಲಿ ಧರ್ಮ ಎತ್ತಬೇಕು, ಅಂದಾಗ ನಿಮಗೆ ವಿಷಯ ಹೆಚ್ಚಾಗ್ತದ.
ಹಾ ಹೌದು ಹೌದು.
ಸೀದಾ ಹೋಗಿ ಧರ್ಮಕ್ಕೆ ಹೆಚ್ಚದ ಅಂತ ಹೇಳಿ ಧರ್ಮಕ್ಕೆ ಕೈ ಹಚ್ಚಲಿಕ್ಕೆ ಹೋಗ್ಬಾರ್ದು.
ಹಾ ಕರ್ಮಕ್ಕೆ ಬಿಟ್ಟು ಹಾ ಹಾ
ಕರ್ಮಕ್ಕೆ ಒಗಿಬೇಕು, ಧರ್ಮ ಎತ್ತಿ ಹಿಡಿಬೇಕು, ಅವಾಗ ನಿಮ್ಮ ವಿಷಯ ಹೆಚ್ಚಾಗ್ತದ, ಹೌದಲ್ಲ?
ಹೌದು ಹೌದು. ಹಾ ಹೆಂಗದಾರಿಪ್ಪ?
ಹ್ಯಾಂಗ ಹೇಳ್ತೀನಿ ಕೇಳ್ರಿ. ಆ ಕೃಷ್ಣ ಪರಮಾತ್ಮ ಯಾರ ಕಡೆಗಿದ್ದ?
ಹಾ ಯಾರ ಕಡೆರಿಪ್ಪ?
ಪಾಂಡವರ ಕಡೆಗಿದ್ದ.
ಹೌದು ಹೌದು
ಕೌರವರ ಕಡೆ ಎಲ್ಲಾನು ಹನ್ನೊಂದು ಅಕ್ಷಣಿ ದಂಡ ಕೌರವರ ಕಡೆಗಿತ್ತು, ಐದು ಅಕ್ಷಣಿ ದಂಡ ಕೌ ಪಾಂಡವರ ಕಡೆಗಿತ್ತು.
ಹೌದು ಹೌದು ಹೌದಲ್ರಿಪ್ಪ.
ಪಾಂಡವರ ಕಡೆಗೆ ಐದು ಅಕ್ಷಣಿ ದಂಡ, ಮೇಲಾಗಿ ಶ್ರೀಕೃಷ್ಣ ಪರಮಾತ್ಮ.
ಹೌದಾ? ಹಾ ಹೌದು ಹೌದು.
ಹದಿನೆಂಟು ದಿನ ಯುದ್ಧ ನಡೀತು, ಹೌದಲ್ಲ?
ಹಾ ಹಾ
ಹದಿನೆಂಟು ದಿನ ಯುದ್ಧ ನಡೀತು. ಯುದ್ಧದ ಸಂದರ್ಭದಲ್ಲಿ ಆ ಭೀಮನ ಮಗ ಯಾರು?
ಹಾ ಏನಾಯ್ತ್ರಿಪ್ಪ? ಹಾ ಯಾರಿಪ್ಪ?
ಭೀಮನ ಮಗ ಘಟೋದ್ಗಜ, ಹೌದಲ್ಲ?
ಹೌದು ಹೌದು. ಹಾ ಹಾ
ಘಟೋದ್ಗಜನ ಮಗ ಬಾರ್ಬರಿಕ, ಹೌದಲ್ಲ?
ಹೌದಾ? ಹಾ ಹಾ
ಆ ಬಾರ್ಬರಿಕ ಯುದ್ಧ ನಡೆದಿತ್ತು. ಯುದ್ಧ ನಡೆಯುವಂತ ಸಂದರ್ಭದೊಳಗೆ ಬಾರ್ಬರಿಕ ಆ ಯುದ್ಧಕ್ಕೆ ಆಹ್ವಾನ ಕೊಟ್ಟ.
ಹೌದು ಹೌದು
ಆಹ್ವಾನ ಕೊಟ್ಟ ಕೃಷ್ಣ ಪರಮಾತ್ಮನಿಗೆ ಗೊತ್ತು ಮಾಡ್ದ.
ಹೌದು ಹೌದು.
ಬಾರ್ಬರಿಕಂತರೂ ಯುದ್ಧಕ್ಕೆ ಹೊಂಟಾನ.
ಹಾ ಹಾ
ಬಾರ್ಬರಿಕನ ಒಂದು ಹವ್ಯಾಸ ಏನು?
ಏನ್ರಿಪ್ಪ?
ಯಾರ ಕಡೆಗೆ ಸೋಲಾಗ್ತದ ಅವ್ರ ಕಡೆಗೆ ನಿಂತು ನಾವು ಯುದ್ಧ ಗೆಲ್ಲಿಸ್ಬೇಕಂತಕ್ಕಂತ ಒಂದು ಮಾತಿತ್ತು, ಹೌದಲ್ಲ?
ಹೌದು ಹೌದು ಎತ್ರಿಪ್ಪ. ಹಾ ಹಾ
ಮಾತಿತ್ತು. ಕೃಷ್ಣ ಪರಮಾತ್ಮನಿಗೆ ಈ ವಿಷಯ ಗೊತ್ತಾಯ್ತು, ಹೌದಲ್ಲ?
ಹೌದು. ಹಾ ಹಾ
ಗೊತ್ತಾಯ್ತು. ಆ ಬಾರ್ಬರಿಕನ ಹತ್ತಿರ ಬರ್ತಾನ.
ಏನಂತ್ರಿಪ್ಪ?
ಬಾರ್ಬರಿಕನ ಹತ್ತಿರ ಬಂದು ಬಾರ್ಬರಿಕಿಗೆ ಹೇಳ್ತಾನ, ನೋಡು ಯುದ್ಧ ಅಂತ ನಡಿಲಿಕ್ಕತ್ತದ, ನಿನ್ನ ಮನಸ್ಸಿನೊಳಗಿನ ಮಾತು ನನಗೆ ಗೊತ್ತಾದ.
ಏನಂತ ಹೇಳಿದ್ರಿಪ್ಪ ಅಲ್ಲಿ? ಹಾ ಹಾ ಹೌದು.
ಯಾಕಡೆ ಯುದ್ಧ ಸೋಲ ಆಗ್ತದ ಆ ಕಡೆ ನಿಂತು ನೀನು ಯುದ್ಧ ಗೆದಿಸ್ತಿ, ಅಂತ ಶಕ್ತಿನೂ ನಿನ್ನ ಬಲಿ ಆದ.
ಹಾ ಹೌದು ಹೌದು. ಅದ.
ಅದಕ್ಕೆ ಈ ಯುದ್ಧ ಗೆದಿಬೇಕಾಗಿತ್ತಪ್ಪ ಅಂತಂದ್ರೆ ನಿನ್ನ ಆಸೆ ಏನದ ಹೇಳಂದ.
ಅವಾಗ ಏನು ಹೇಳ್ತಾನ್ರಿಪ್ಪ?
ಯಾರು ಹೇಳಿದ್ರು?
ಹಾ ಹೌದು ಹೌದು.
ಕೃಷ್ಣ ಪರಮಾತ್ಮ. ಅವಾಗ ಬಾರ್ಬರಿಕಂದ, ನೋಡ್ರಪ್ಪ, ನಾನು ಹದಿನೆಂಟು ದಿನ ಯುದ್ಧದೊಳಗ ನಾ ಯುದ್ಧ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಯುದ್ಧದೊಳಗ ಮರಣ ಹೊಂದ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಆದ್ರೆ ಹದಿನೆಂಟು ದಿನ ನಾನು ಯುದ್ಧ ನೋಡ್ತೀನಂದ.
ಏನಂದ್ರಿಪ್ಪ? ಹೌದು. ಹಾ ಹೌದು.
ಹೌದಲ್ಲ?
ಹಾ ಹಾ
ಅವಾಗ ಕೃಷ್ಣ ಪರಮಾತ್ಮ ಎಲ್ಲಾನು ತಿಳ್ಕೊಂಡಿದ್ದ.
ಹೌದು.
ಇವ ಕೌರವ್ರ ಕಡೆಗೆ ಹ್ಯಾಂಗಾದ್ರೂ ಸೋಲ ಆಗ್ತದ, ನಾವು ಪಾಂಡವ್ರು ಆಗಿರ್ತಕ್ಕಂಥವ್ರು ನಾವು ಗೆದಿತೀವಿ, ಹಂಗಾದ್ರ ಮಾಡಿ ಇವನಿಗೆ ಕೊಲ್ಬೇಕಂದ.
ಹಾ ಹೌದು. ಹೌದು ಹೌದು.
ಯಾರು?
ಹಾ ಯಾರಿಪ್ಪ?
ಕೃಷ್ಣ ಪರಮಾತ್ಮ ಕೊಲ್ಲಬೇಕಂದ.
ಹೌದು ಹೌದು.
ಅವಾಗ ಬಾರ್ಬರ್ಕನಿಗೆ ಮಾತು ಕೊಡ್ತಾನ, ನೀನು ಹದಿನೆಂಟು ದಿವಸ ಯುದ್ಧ ನೋಡ್ತಿ, ಆದ್ರೆ ನೀನು ಯುದ್ಧ ಮಾಡಂಗಿಲ್ಲ, ನಿನ್ನ ಬರೇ ಒಂದು ಮೂರ್ತಿನೇ ನೋಡ್ತದ, ನಿನ್ನ ಬಾಡಿ ಮಾತ್ರ ನಿನ್ನ ದೇಹ ಮಾತ್ರ ತೆಳಗಿರ್ತದಂದ.
ಏನಂತ್ರಿಪ್ಪ? ಹೌದು. ಹೌದು ಹೌದು.
ಅವಾಗ ಮಾತು ಕೊಟ್ಟಿದ್ದ ಯಾರು?
ಹಾ ಹಾ
ಕೃಷ್ಣ ಪರಮಾತ್ಮ ಬಾರ್ಬರಿಕಿಗೆ ಮಾತು ಕೊಟ್ಟಿದ್ದ.
ಹೌದು ಹೌದು.
ಯಾಕಾಗಲಕ್ಕ ಭಗವಂತ ತಿಳ್ಕೊಂಡು ಅವಾಗ ಕೃಷ್ಣ ಪರಮಾತ್ಮ ಬಾರ್ಬರಿಕನ ರುಂಡವನ್ನು ಒಯ್ದು ಒಂದು ಗುಡ್ಡದ ಮ್ಯಾಗಿಟ್ಟ.
ಏನ್ ಮಾಡಿದ್ರಿಪ್ಪ? ಹೌದು ಹೌದು.
ಗುಡ್ಡದ ಮ್ಯಾಗಿಟ್ಟ ಕೌರವ್ರ ಕಡೆಗೆ ಸೋಲಾಯ್ತು.
ಹಾ
ಅವಾಗ ಬಾರ್ಬರಿಕಂತನ, ಹೇ ಪರಮಾತ್ಮ, ನಿಂದೆಲ್ಲದ ಧರ್ಮ, ನಾನು ಯುದ್ಧ ಯಾಕಡೆ ಸೋಲತದ ಕಡೆ ನಿಂತು ನಾನು ಯುದ್ಧ ಮಾಡ್ಬೇಕಂದಿದ, ಎಲ್ಲಾನು ತಿಳ್ಕೊಂಡೆ ನನಗೆ ಇಂಥ ಮೋಸ ಮಾಡಿ ಬರೇ ನನ್ನ ಚೆಂಡ ನೋಡುವಂಗ ನೀನು ಗುಡ್ಡದ ಮ್ಯಾಗಿಟ್ಟಿದ್, ಎಲ್ಲಿ ಅದಪ್ಪ ನಿನ್ನ ಧರ್ಮ ಅಂದ.
ಏನಂತನ್ರಿಪ್ಪ? ಹಾ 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 ಹಾ
ಸೋಮ ಮಾಸ್ತರ್ ಅವರ, ಕೃಷ್ಣ ಪರಮಾತ್ಮ ನಿಮ್ಮ ಕಡೆಗೆ ಅದಾನ, ಧರ್ಮ ಅಂತ ಹೇಳಿ ಹೇಳ್ತೀರಿ ಖರೆ, ಅಲ್ಲಿ ಬಾರ್ಬರಿಕನ ರುಂಡ ಯಾಕೆ ಕಡ್ದ್ರಿಪ್ಪ?
ಅದಾನ. ಹಾ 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 ಹಾ
ಕರ್ಮ ಮಾಡ್ಯಾನಲ್ಲ ಅಲ್ಲಿ. ಯಾಕಡೆ ಬಾರ್ಬರಿಕನ ರುಂಡ ಇದ್ದಿತ್ತಪ್ಪ ಅಂತಂದ್ರ ಪಾಂಡವರ ಸೋಲ ಆಗ್ತಿತ್ತು.
ಹೌದು ಹೌದು.
ಹೌದಲ್ಲ?
ಹಾ
ಇವ ಧರ್ಮದ ಕಡೆಗೆ ಯುದ್ಧ ಅಲ್ಲ, ಮೋಸದಿಂದ ಯುದ್ಧ ಗೆದ್ದರೆ ನೀವು ಧರ್ಮದ ಯುದ್ಧ, ಇದು ಮೋಸದಿಂದ ಯುದ್ಧ ಅದ ಇದು.
ಹೌದು ಹೌದು.
ಎಲ್ಲೆದ್ರಪ್ಪ ನಿಮ್ಮ ಧರ್ಮ?
ಹಾ ಹಾ
ಆಯ್ ಮಸ್ತಾರ, ಮಾತಾಡಿದ್ರೆ ಹಿಂಗ ಮಾತಾಡಬೇಕು, ಹೌದಲ್ಲ?
ಹೌದು ಹೌದು. ಹಾ
ಅಲ್ಲಿ ಬಾರ್ಬರಿಕ ಇದ್ದಿದ್ದಪ್ಪ ಅಂತಂದ್ರೆ ಪಾಂಡವರಿಗೆ ಸೋಲ ಆಗ್ತಿತ್ತು.
ಆಗ್ತಿತ್ತು.
ಅಲ್ಲಿ ಮೋಸದಿಂದ ನಿಮ್ಮ ಧರ್ಮ ಗೆದ್ದದ, ಅದು ಮೋಸದ ಧರ್ಮ.
ಹೌದು ಹೌದು.
ಹೌದಲ್ಲ?
ಹಾ
ಇದು ಧರ್ಮ ಕನಿಷ್ಠ ಆಯ್ತು.
ಹೌದು.
ಇನ್ನ ಕರ್ಮ ಹ್ಯಾಂಗ ಹೆಚ್ಚು ಮಾಡ್ತೀನಿ ತಿಳ್ಕೊ.
ಹಾ ಹೆಂಗ್ರಿಪ್ಪ?
ರಾಮ ಲಕ್ಷ್ಮಣರು ವನವಾಸಕ್ಕೆ ಹೋದ್ರು.
ಹೌದು ಹೌದು.
ಮಾಸ್ತರ ಹಿಂಗ ವಿಷಯ ಬೆಳೆಸ್ಬೇಕು.
ಹಾ
ವನವಾಸ ಹೋಗುವಂತ ಸಂದರ್ಭದೊಳಗ ರಾವಣ ಆಗಿರ್ತಕ್ಕಂಥವ ಸೀತಾದೇವಿಗೆ ಎತ್ಕೊಂಡು ಹೋಗಿದ್ದ.
ಹೌದು ಹೌದು.
ಹೌದಲ್ರಿ?
ಹೌದಲ್ರಿಪ್ಪ.
ಎತ್ಕೊಂಡ ಹೋಗಿದ್ದ. ಅವಾಗ ಸೀತಾದೇವಿನ ಹುಡುಕೋತ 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 ಹೋಗುವಂತ ಸಂದರ್ಭದೊಳಗ ಕದಂಬ ರಾಕ್ಷಸ ಬೆಟ್ಟಿ ಬಿದ್ದ.
ಹೌದು.
ಯಾರಿಗೆ?
ಯಾರಿಗ್ರಿಪ್ಪ?
ರಾಮ ಲಕ್ಷ್ಮಣರಿಗೆ.
ಹೌದು ಹೌದು.
ರಾಮ ಲಕ್ಷ್ಮಣರಿಗೆ ಕದಂಬ ರಾಕ್ಷಸ ಬೆಟ್ಟಿ ಬಿದ್ದ.
ಹಾ
ಬೆಟ್ಟಿ ಬಿದ್ದ ಟೈಮ್ ಅದ್ರೊಳಗ ರಾಕ್ಷಸ ಅಂದ, ನೀವು ನೋಡ್ರಿ, ನೀವು ವನವಾಸಕ್ಕೆ ಹೊಂಟೀರಿ, ನಿಮ್ಮ ಹೆಂಡತಿನ ಹುಡ್ಕೋತ್ಕೊ ಹೊಂಟ್ರಿ, ಆ ಈ ನನಗೆ ಬಹಳಷ್ಟು ಹಸುವಾಗ್ಯದ, ನಿಮ್ ಇಬ್ಬರನ್ನು ಕೊಂದು ನಾನು ಆ ಉಪಜೀವನ ಸಾಗಿಸ್ತೀನಿ ಅಂದ.
ಹೊಂಟೀರಿ, ಹಸು ಆಗ್ಯದ. ಹಾ ಹೌದು ಹೌದು.
ಯಾರು?
ಹಾ ಯಾರಿಪ್ಪ?
ರಾಕ್ಷಸ ಹೇಳ್ದ.
ಹೌದು.
ಅವಾಗ ಲಕ್ಷ್ಮಣ ಹೇಳ್ದ, ಎಣ ಈ ರಾಕ್ಷಸನು ಕೂಡ ನಾನು ಯುದ್ಧ ಮಾಡ್ತೀನಿ, ನೀನು ಸೀತಾದೇವಿನ ಹುಡುಕೋ ಹೋಗತ್ತೇಳಿ ಲಕ್ಷ್ಮಣ ರಾಮಗೆ ಹೇಳ್ದ.
ಏನಂತ್ರಿಪ್ಪ? ಹಾ ಹೌದು ಹೌದು.
ಅವಾಗ ರಾಮ್ ಹೇಳ್ದ ಲಕ್ಷ್ಮಣಿಗೆ, ಇಲ್ಲ ಲಕ್ಷ್ಮಣ, ಇವನು ಇಬ್ಬರನ್ನು ಸಂಹಾರ ಮಾಡಮ್ಮ, ಕದಂಬ ರಾಕ್ಷಸರು ಇಬ್ಬರು ಕೂಡಿ ಸಂಹಾರ ಮಾಡಮ್ಮ, ಮುಂದಿನ ಕಾರ್ಯ ಮತ್ತೆ ಸಫಲ ಆಗ್ತದಂದ.
ಏನಂತ್ರಿಪ್ಪ? ಹಾ ಹೌದು ಹೌದು.
ಹೌದಲ್ಲ?
ಹೌದು.
ಇಬ್ಬರು ಕೂಡಿಕೊಂಡು ಆ ಕದಂಬ ರಾಕ್ಷಸಗೆ ಸಂಹಾರ ಮಾಡಿದರು.
ಹೌದು ಹೌದು.
ಕದಂಬ ರಾಕ್ಷಸಗೆ ಸಂಹಾರ ಮಾಡಿದ್ರು. ಅಲ್ಲಿ ರಾಮ ಮತ್ತು ಲಕ್ಷ್ಮಣ ಕೂಡಿ ಪಾಪದ ಕೆಲಸ ಮಾಡ್ಯಾರ, ಕರ್ಮದ ಕೆಲಸ ಮಾಡಿದ್ರಲ್ರಿ.
ಹೌದು ಮಾಡ್ಯಾರಿಪ್ಪ. ಹೌದು ಹೌದು.
ರಾಕ್ಷಸನ ಕೊಲ್ಲಬೇಕಾಗಿತ್ತಂದ್ರ ಅದು ಕರ್ಮ.
ಕರ್ಮ.
ಅವಾಗ ಆ ಕರ್ಮ ಆದ್ರೂ ಸಹಿತ ಆ ಕದಂಬ ರಾಕ್ಷಸ ಹಿಂದಿನ ಜನ್ಮದೊಳಗೆ ಏನಾಗಿದ್ದ?
ಏನಾಗಿದ್ರಿಪ್ಪ?
ಒಬ್ಬ ಋಷಿಮುನಿಯಾಗಿದ್ದ.
ಹೌದು ಹೌದು.
ಹೌದಲ್ಲ?
ಹಾ
ಹಿಂಗ ಮುಂದ ರಾಮ ಲಕ್ಷ್ಮಣರು ಬರ್ತಾರ.
ಹೌದು.
ಇವ ರಾಮ ಲಕ್ಷ್ಮಣರ ಕೈಯಿಂದ ನಿನಗ ಮುಕ್ತಿ ಆಗ್ತದ ಅಂತ ಹೇಳಿ ಭಗವಂತ ಹೇಳಿದ್ದ.
ಹಾ
ಅವ ರಾಕ್ಷಸ ಆಗಿ ಹುಟ್ಟಬೇಕಾಗಿತ್ತು.
ಹೌದು ಹೌದು.
ಹೌದಲ್ಲ?
ಹಾ ಹಾ
ಆ ಕದಂಬ ರಾಕ್ಷಸಗ ಕರ್ಮ ಮಾಡ್ಯಾರ.
ಹೌದು
ಕರ್ಮ ಮಾಡಿದ ಟೈಮ್ ಅದೊಳಗ ಆ ಕದಂಬ ರಾಕ್ಷಸ ಮುಕ್ತಿ ಪತಾಕಿ ಹೋಗ್ಯಾನ.
ಹೌದು ಹೌದು.
ಹೋಗುವಂತ ಸಂದರ್ಭದೊಳಗೆ ಹೇಳ್ದ, ನೋಡ್ರಪ್ಪ, ನೀವಂತರೂ ಸೀತಾದೇವಿನ ಹುಡ್ಕೊಲ್ಕ ಹೊಂಟೀರಿ ಹೊಂಟಿರಲ್ಲ, ಇಲ್ಲಿ ತಿರುಗಾಡ್ಕೋತ ತಿರುಗಾಡ್ಕೋತ ವನ ಹೋರಿ, ವನದೊಳಗ ಅಲ್ಲಿ ಸುಗ್ರೀವದನ, ಸುಗ್ರೀವಿಗೆ ಭೇಟಿ ಆದ್ರಪ್ಪ ಅಂತಂದ್ರ ಸೀತಾದೇವಿಗೆ ಹುಡುಕು ಕೊಡ್ತಾನಂತಕ್ಕಂಥ ಮಾತ ಆ ರಾಕ್ಷಸ ಹೇಳ್ಯಾನಂತಕ್ಕಂಥ ಮಾತ ಹಿಂಗ ಆಗ್ತದ.
ಏನಂತ್ರಿಪ್ಪ? ಹೌದು ಹೊಂಟಿರಿ. ಹಾ ಹೌದು ಹೌದು. ಹೌದು. ಹೌದು ಹೌದ್ರಿಪ್ಪ. ಹೌದು. ಹಾ ಹಾ.
ಹೌದಲ್ಲ?
ಹಾ.
ಅವ್ರು ಕರ್ಮ ಮಾಡ್ಯಾರ, ಕರ್ಮ ಮಾಡಿದ್ರ ಸಹಿತ ಕರ್ಮದಿಂತ ಉಪಯೋಗ ಆಗ್ಯದ.
ಹೌದು ಆಗ್ಯದ್ರಿಪ್ಪ.
ರಾಕ್ಷಸ ಒಳ್ಳೆಯ ಮಾತುಗಳನ್ನು ಹೇಳ್ಯಾನ, ಅಲ್ಲಿ ಹೋಗ ಸುಗ್ರೀವನದಿಂತ ಸೀತಾದೇವಿನ ಹುಡುಕ್ಯಾರ ಅಂತಕ್ಕಂಥ ಮಾತವನ್ನು ಹೇಳಿ ಅದಕ್ಕೆ ಮಾಸ್ತರ್ ಅವರ ಬೆಳಸರ್ ಹಿಂಗ ವಿಷಯ ಬೆಳಸು, ಕ ಕರ್ಮ ಅಂತದ ಕನಿಷ್ಠ ಮಾಡು, ಧರ್ಮ ಹೆಚ್ಚಿಗೆ ಮಾಡು.
ಹಾ. ಹೌದು. ಹೇಳಿ. ಹಾ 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 ಹೌದು ಹೌದು.
ಬರೇ ಧರ್ಮಪ್ಪ ಅಂತಂದ್ರೆ ಎಲ್ಲರೂ ಹೇಳ್ತಾರೆ, ಸಣ್ಣ ಪಾರ್ನು ಹೇಳ್ತಾರೆ. ನಮ್ಮ ಇಲ್ಲಿ ಕುರಿ ಕಾಯುವಂತ ಮನುಷ್ಯ ಅವ ಪ್ರಶ್ನೆ ಹೇಳ್ದಪ್ಪ ಅಂತಂದ್ರೆ ಇಲ್ಲಿ ಯಾರು ಇದು ಮಾಡಂಗಿಲ್ಲ.
ಅಂತ ಹೇಳ್ತಾರೆ ಹುಡುಗ್ರಿ. ಹಾ ಗೊತ್ತಾವ. ಹಾ ಹಾ
ಹಾ, ಅದಕ್ಕೆ ಮುಂದಿನ ಪಾಳ್ಯದೊಳಗ ಕರ್ಮ ಕನಿಷ್ಠ ಮಾಡಿ ಧರ್ಮ ಹೆಚ್ಚಿಗೆ ಮಾಡ್ರಿ ಅಂತಕ್ಕಂಥ ಮಾತವನ್ನು ಹೇಳಿ ಯಥಾ ಪ್ರಕಾರ ನಾಲ್ಕು ಚಾಲವನ್ನು ಹಾಡ್ತೀವಿ.
ಹೌದು. ಯಥಾ ಪ್ರಕಾರ
ತಾವುಗಳೆಲ್ಲರೂ ಶಾಂತತೆಯಿಂದ ಕೂತು ಆಲೋಚನೆ ಅಂತ ತಿಳ್ಕೊಂಡು ನಾಲ್ಕು ಚಾಲ ಪ್ರಾರಂಭ.
ಹೌದು.